ನೋಡ್ರಿ, B is husband of P. P ಯ ಗಂಡ ಯಾರದಾರ? ಬಿ ಅದನ. ಬಿ ಕಡೆ ಯಾರೋ ಮಾರ್ಕ್ ಪಿ ಕಡೆ ಮಾಡಕ್ ಹೋಗ್ಬೇಡ್ರಿ. ಮತ್ ಇವ ಬಿ ಗಂಡ ಅದನಂತಂದ್ರೆ ಪಿ ಏನಾಗಿರ್ತಾರ್ರಿ? ಹೆಂಡತಿ ಆಗೇ ಇರ್ತಾರ, female. Next, Q is only grandson of E who is wife of D. ನೋಡ್ರಿ, who is wife of D and mother in law of P. ಇಲ್ಲಿ ಇ ಬರೇನು. ಇ ಗ್ರ್ಯಾಂಡ್ ಸನ್ ಯಾರದಾರ? ಕ್ಯೂ ಅದಾನ. Okay, Q is only grandson of E who is wife of D means E is wife of D. ಇಲ್ಲಿ ಬರೀ, ವೈಫ್. ವೈಫ್ ಅದಾರ ಅಂದ್ರೆ ಡಿ ಗಂಡ ಅದಾನ. ಈ who is wife of D means E is wife of D and mother in law of P. ಏನಾಗ್ಯಾರ ಪಿ ರೀ? ಮದರ್ ಇನ್ ಲಾ ಅದಾರ. ಯಾರಿಗೆ ಮದರ್ ಇನ್ ಲಾ ಅದಾರ? ಪಿಗೆ ಮದರ್ ಇನ್ ಲಾ ಅದಾರ. ಪಿಗೆ ಮದರ್ ಇನ್ ಲಾ ಅದಾರ ಅಂತಂದ್ರೆ ಪಿ ಯ ಗಂಡ ಯಾರದಾರ? ಬಿ ಅದಾನ. ಅದಕ್ಕೆ ನೀವು ಇಲ್ಲಿ ಏನ್ ಮಾಡೋಣ? ಇದೇ ಇ ಅನ್ನ ಇಲ್ಲಿ ಹಾಕ್ರಿ. ಅಂದ್ರೆ ಬಿ ಯಾರ ಮಗ ಅಂದಂಗಾಯ್ತು? ಈನ ಮಗ ಅದಾನ. ಈ ಕಡೆ ಇಲ್ಲಿ ಡಿ ಹಾಕ್ಬಿಡೋಣ. ವೈಫ್ ನೋಡ್ರಿ, ಯಾರ ವೈಫ್ ಅದಾರ? ಈ ವೈಫ್ ಅದಾರ. ಯಾರಿಗೆ ವೈಫ್ ಅದಾರಿ? Who is wife of D means E is wife of D and as well as mother in law of P. Mother in law of P ಅಂದ್ರೆ, ಮದರ್ ಇನ್ ಲಾ ಅಂದ್ರೆ ಏನು? ಅತ್ತೆ. ಅತ್ತೆ ಅಂದ್ರೆ ಯಾವಾಗ ಆಗ್ತದ? ಪಿ ಯ ಗಂಡ ಯಾರು? ಬಿ. ಬಿ ಯ ತಾಯಿ ಯಾರು ಅದಾರ? ಇ ಅದಾರ. ಅಂದ್ರೆ ಪಿ ಏನಾಗಿರ್ತಾರೆ ಇವರು? ಅತ್ತೆ ಆಗಿರ್ತಾರ. ಈಗ ಇದನ್ನ ತೆಗೆದು ಬಿಡೋದು. ಈಗ ನೀವು ಇಲ್ಲೇನ್ ಸೈಡ್ ಬರ್ಕೊಂಡಿದ್ದಿರಲ್ಲ ರಿಲೇಷನ್ ಜಾಯಿಂಟ್ ಆಗ್ಲಾರ್ದಾಗ, ಅದನ್ನ ತೆಗೆದು ಬಿಡ್ರಿ. ಈಗ ಡಯಾಗ್ರಾಮ್ ಕರೆಕ್ಟ್ ಇಷ್ಟ ಆಯ್ತು. Then next, how is B related to D? How is B related to D ಅಂದ್ರೆ ನೀವು ಯಾವ ಕಡೆಯಿಂದ ಯಾವ ಕಡೆ ನೋಡ್ಬೇಕ್ರಿ ಇಲ್ಲಿ? ನೋಡ್ರಿ, how is B related to D ಅಂದ್ರೆ ಟು ಏನಿರ್ತದಲ್ಲ ಎರೋ ಮಾರ್ಕ, ಅಲ್ಲಿಂದ ಸ್ಟಾರ್ಟ್ ಆಗ್ಬೇಕು ಹಿಂಗ್. How is B related to D? ಡಿಗೆ ಬಿ ಏನಾಗ್ತಾರ? ಇವ್ರಿಗೆ ಇವ್ರು ಏನದಾರ ಹೇಳ್ರಿ? ವೈಫ್ ಅದಾರ. ಅವ್ರ ಮಗ ಯಾರದಾರ? ಬಿ ಅದಾನ. ವೈಫನ್ ಮಗ ಬಿ ಅದಾನ ಅಂದ್ರೆ ಇವ್ರಿಗೆ ಏನಾಗಿರ್ತಾನವ? ಏನಾಗಿರ್ತಾನ? ಮಗನೇ ಆಗಿರ್ತಾನ. ಸೊ ಆನ್ಸರ್ ಏನಾಯ್ತು ಇಲ್ಲಿ? ಸನ್. ಸನ್ ಇರೋ ಆಪ್ಷನ್ ಯಾವ್ದು ನೋಡ್ರಿ ನಮ್ದಿಲ್ಲಿ? ಆಪ್ಷನ್ ಬಿ ಅದು. ಈ ತರ ನೀವ್ ಏನ್ ಮಾಡ್ಬೇಕು ಇಲ್ಲಿ? ಡಯಾಗ್ರಾಮ್ ಗಳನ್ನ ಕ್ರಿಯೇಟ್ ಮಾಡ್ಬೇಕು. ಮತ್ತೇನ್ ಹೇಳ್ಯಾರ? Q is only grandson of E ಅಂತ ಹೇಳ್ಯಾರ. Only grandson of E ಅಂತಂದ್ರ ಮಗನ ಮಗ ಏನಾಗಿರ್ತಾನೆ ಇಲ್ಲಿ? ಕ್ಯೂ ಆಗಿರ್ತಾನೆ. Q is only grandson of E. ಇಲ್ಲಿ ಕ್ಯೂ ಸಪರೇಟ್ ಬರ್ತಿದ್ರಲ್ಲ, ಓನ್ಲಿ ಗ್ರ್ಯಾಂಡ್ ಸನ್ ಅಂದ್ರೆ ಈ ಕಡೆ ಮಾಡ್ಬಿಡ್ರಿ. ಯಾಕಂದ್ರೆ ಒಬ್ಬನೇ ಮಗ ಅದಾನ, ಅವನ ಮಗ ಕ್ಯೂ ಅದಾನ. ಸೊ ಈಗ ಇಷ್ಟ ಆಯ್ತು.